ಬಸವಕಲ್ಯಾಣ ತಾಲೂಕಿನ ಭಕ್ತಿಯ ಪುರದಲ್ಲಿ ಖ್ಯಾತಿಯಾಗಿರುವಂತಹ ಹತ್ಯಾಳ ತಾಂಡಾದಲ್ಲಿ ಹಮ್ಮಿಕೊಂಡಿರುವಂತಹ ಲಿಂಗೋತ್ರಿ ಮರಿಯಮ್ಮ ದೇವಿಯ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಯಾವತ್ತು ಹತ್ಯಾಳ ತಾಂಡ ಗ್ರಾಮದ ಎಲ್ಲ ಸಮಸ್ತ ಅನುಭಾವಿ ಸುಭಕ್ತಾದಿಗಳೇ, ಮಾತೆಯರೇ, ಹಿರಿಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿರುವಂತಹ ಆ ಶ್ರೀ ದೇವಿಗೆ ಶರಣ ಶರಣಾರ್ಥಿಗಳು. ಬೇರೆ ಬೇರೆ ಸಂದರ್ಭದಲ್ಲಿ ಕಾರ್ಯಕ್ರಮ ಮಾಡೋದು ಬೇರೆ, ಆದರೆ ಇಂತಹ ಒಂದು ಮಳೆಯಲ್ಲಿ ಮಳೆ ಬಂದ್ರೂ ಕೂಡ, ಯಾಕಂದ್ರೆ ಮರಿಯಮ್ಮ ದೇವಿ ಇವತ್ತು ನಿಮ್ಮನ್ನ ಪರೀಕ್ಷೆ ಮಾಡಿದ್ದಾರೆ. ನಾ ಮಳೆ ಬಂದು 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 ಇರ್ತದ, ಮಳೆದಾಗ ಇವ್ರು ಕಾರ್ಯಕ್ರಮ ಮಾಡ್ತಾರೋ ಎಲ್ಲ ಪರೀಕ್ಷೆ ಮಾಡಲ್ಲ. ಆ ಕಾರ್ಯಕ್ರಮದಲ್ಲಿ ಭಕ್ತಿಯಲ್ಲಿ ಗೆದ್ದಿರಿ ಅಂತ ತಿಳ್ಕೊಂಡು ಈ ಮಾತನ್ನು. ಯಾಕೆಂದ್ರೆ ಅನೇಕ ಸಮಾಜಗಳನ್ನ ನಾವು ನೋಡ್ತೀವಿ. ಹಿಂದೂ ಸಮಾಜದಲ್ಲಿ ಬಂಜಾರ ಸಮಾಜ, ಜಂಗಮ ಸಮಾಜ, ವೀರಶೈವ ಸಮಾಜ, ದಲಿತ ಸಮಾಜ, ಬೇರೆ ಬೇರೆ ಸಮಾಜಗಳು ನಮ್ಮ ನಾಡಿನಲ್ಲಿವೆ. ಆದರೆ ಯಾರಿಗೂ ಕೂಡ ಮನಸ್ಸನ್ನ ನೋಯಿಸಲಾರದೆ, ಇವತ್ತ ನೀವು ದಲಿತ ಬಾಂಧವರ ಲಿಸ್ಟ್ನಲ್ಲಿ ಇರ್ತೀರಿ, SC ಕೆಟಗರಿಯಲ್ಲಿ ಇದ್ರು, ಆದ್ರೂ ಕೂಡ ಇವತ್ತಿಗೂ ಕೂಡ ಇಡೀ ಕರ್ನಾಟಕದ ಇತಿಹಾಸವನ್ನು ನೋಡಿದಾಗ ಇವತ್ತು ದಲಿತ ಸಮಾಜದಲ್ಲಿ ಇದ್ರೂ ಕೂಡ, SC ಕೆಟಗರಿಯಲ್ಲಿ ಇದ್ರೂ ಕೂಡ, SC ಆಗಿದ್ರು ಕೂಡ, ಇವತ್ತಿಗೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಅಟ್ರಾಸಿಟಿ ಕೇಸ್ ಮಾಡದಿರ್ತಕ್ಕಂಥ ಸಮಾಜ ಅಂದ್ರೆ ಬಂಜಾರ ಸಮಾಜ. ಯಾರೇ ವ್ಯಕ್ತಿಗಳು ಬಂದ್ರು ಕೂಡ ಯಪ್ಪ, ಎಣ್ಣ, ಯವ್ವ, ಅಕ್ಕ, ಅಮ್ಮ ಬಹಳ ವಿನಯದಿಂದ, ಎಷ್ಟು ವಿನಯ ಅಂತಂದ್ರ ನೀವು ಒಂದು ಉನ್ನತ, ಯಾಕಂದ್ರೆ ಬಂಜಾರ ಸಮಾಜದಲ್ಲಿ ಇವತ್ತು MP ಆಗಿರ್ತಾರೆ ಉಮೇಶ್ ಜಾಧವ್ MP ಆಗಿರ್ತಾರೆ, ರೇವು ನಾಯಕರು ಮಿನಿಸ್ಟರ್ ಆಗಿದ್ರು. ಅವರಲ್ಲಿ ಎಷ್ಟೊಂದು ಎತ್ತರ ಮಟ್ಟಕ್ಕೆ ಹೋದ್ರೂ ಕೂಡ ನಿಮ್ಮ ಸಮಾಜದ ಒಂದು ರಕ್ತಗತವಾಗಿ ಬಂದಿರುವಂತಹ ಒಂದು ಅಂಶ ಏನಂದ್ರ ವಿನಯ, ಕಿಂಕರತೆ, ಸೌಜನ್ಯತೆ, ಇದಕ್ಕೆ ಹೆಸರಾಗಿರುವಂತಹ ಸಮಾಜ ಅಂದ್ರೆ ಬಂಜಾರ ಸಮಾಜ. ಬಂಜಾರ ಇಂತಹ ಒಂದು ಒಳ್ಳೆಯ ಆದರ್ಶ ಗುಣ ನಿಮ್ಮಲ್ಲಿ ಬರಬೇಕಾದ್ರ ನಿಮ್ಮ ಹಿಂದೆ, ಇಡೀ ಬಂಜಾರ ಸಮಾಜದ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ. ಯಾವ ಶಕ್ತಿ ಅಂದ್ರೆ ಸೇವಾಲಾಲ್ ಮಹಾರಾಜರ ಬೀಜ.
ಆ ದಿವ್ಯ ಶಕ್ತಿಯಿಂದ ಇಡೀ ಭಾರತ ದೇಶದ ಬಂಜಾರ ಸಮಾಜ ಸೇವಾಲಾಲ್ ಮಹಾರಾಜರನ್ನ ಅತ್ಯಂತ ಭಕ್ತಿ, ಗೌರವ, ಶ್ರದ್ಧೆ, ವಿಶ್ವಾಸದಿಂದ ನಡೆದುಕೊಳ್ತಾ ಇದ್ದೀರಿ. ಅದರ ಜೊತೆಯಲ್ಲಿ ಈ ಭಾಗದಲ್ಲಿ ಹ್ಯಾಂಗ ನಿಮ್ಮ ಸಮಾಜದ ಗುರುಗಳಾಗಿರುವಂತಹ ಸೇವಾಲಾಲ್ ಹೆಂಗ್ ನಡ್ಕೋತೀರಿ, ಅದೇ ಭಕ್ತಿಯನ್ನ ಹಾರಕೂಡ ಮಠದಲ್ಲಿ ಕೂಡ ನೀವು ಇಟ್ಟಿರಿ. ಈಗ ಮನೆ ಮನೆಗೆ ಹೋದಾಗ ದೇವ್ರ ಜಗಲಿ ಮ್ಯಾಗ ನೀವೆಲ್ಲ ಫೋಟೋ ಇಡ್ತೀರಿ, ಸೇವಾಲಾಲ್ ಮಹಾರಾಜ ಬೇರೆ ಬೇರೆ ದೇವಿ ಫೋಟೋ ಇಡ್ತಾರೆ. ಅದ್ರ ಜೊತೆಯಲ್ಲಿ ಯಾರ ಫೋಟೋ ಇರ್ತದ? ಹಾರಕೂಡ ಮುತ್ಯವ್ರ ಫೋಟೋ ಇರ್ತದೆ. ಅಂದ್ರೆ ನಮ್ಮ ಬಂಜಾರ ಸಮಾಜ ಒಬ್ರು ಹೇಳೋದು ನಮ್ಮ ಭಕ್ತರು, ಯಪ್ಪ ನಮ್ಮ ಗುರುಗಳು ಧರ್ಮಗುರುಗಳು ಸೇವಾಲಾಲ್ ಮಹಾರಾಜರು ಇರ್ಬೋದು, ಅದ್ರ ಜೊತೆಯಲ್ಲಿ ಅದೇ ಭಕ್ತಿ, ಅದೇ ಗೌರವ, ಅದೇ ಶ್ರದ್ಧೆಯನ್ನ ನಾವು ಹಾರಕೂಡದ ಚನ್ನಬಸವ ಶಿವಯೋಗಿಗಳ ಮೇಲೆ ಇಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಆದ್ರ ಈ ಭಕ್ತಿ ಇಟ್ಟಿದ್ರಿಂದ ಏನ್ ಸಿಗ್ತದ್ರಿ? ಯಾಕೆ ಭಕ್ತಿ ಇಡಬೇಕು? ತಂದೆ ತಾಯಿಗಳ ಮೇಲೆ, ಗುರು ಹಿರಿಯರ ಮೇಲೆ, ದೇವರ ಮೇಲೆ, ಶ್ರೀಗಳ ಮೇಲೆ, ಸಂತರ ಮೇಲೆ ಭಕ್ತಿ ಇಟ್ಟರೆ ಏನಾಗ್ತಾ ಇದೆ ಅಂತಂದ್ರ, ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕಷ್ಟಗಳು ಬರ್ತಾವ, ಕಷ್ಟ ಸಂಕಷ್ಟ. ಅದೇ ಹೆಂಗಂದ್ರ ಚಕ್ರಾರ ಪಂಕ್ತಿರುವ ಗಚ್ಚತಿ ಭಾಗ್ಯ ಪಂಕ್ತಿ. ಎತ್ತಿನ ಗಾಡಿ ಗಾಡಿ ಹೆಂಗ್ ತಿರುಗ್ತದ ಹಂಗ ಸುಖ ಮತ್ತು ದುಃಖ ಎರಡೂ ಮನುಷ್ಯನಿಗೆ ಬರ್ತಾವ. ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ನಿಮ್ಗೆ ಏನೇ ಕಷ್ಟ ಬಂದ್ರೂ ಕೂಡ ಯಾರು ಸೇವಾಲಾಲ್ ಮತ್ತು ಮರಿಯಮ್ಮ ದೇವಿಯ ಧ್ಯಾನ ಮಾಡ್ತೀರಿ, ಆ ಎಲ್ಲಾ ಕಷ್ಟಗಳನ್ನು ಪರಿಹಾರ ಮಾಡುವಂತ ಶಕ್ತಿ ಮರಿಯಮ್ಮ ದೇವಿಯಲ್ಲಿ. ದೇವರನ್ನ ಯಾಕೆ ಪೂಜೆ ಮಾಡ್ತೀವಿ, ಯಾಕೆ ಪೂಜೆ ಮಾಡ್ತೀವಿ ಅಂತಂದ್ರ, ಇವತ್ತು ನಿಜವಾಗಿ ದೇವರಲ್ಲಿ ಏನಾರ ಅಂತ ಕೇಳಿದ್ರ ಯಾರ್ಯಾರ ಕಂಡಾನೆ ದೇವ್ರು ಕಣ್ಣಿಗೆ ಕಾಣೋದು, ದೇವ್ರ ಕಣ್ಣಿಗೆ ಕಾಣೋದು. ಹೆಂಗಂದ್ರ ಜ್ಞಾನ ನಿರಾಕಾರ, ಪುಸ್ತಕ ಸಾಕಾರ, ಸಮಯ ನಿರಾಕಾರ, ಗಡಿಯಾರ ಸಾಕಾರ. ಟೈಮ್ ಎಷ್ಟಾಗ್ಯದ ಅಂತ ಟೈಮ್ ಎಲ್ಲ ಸಿಗ್ತದ, ಕಣ್ಣಿಗೆ ಎಲ್ಲ ಕಾಣ್ತದೆ, ಟೈಮ್ ಕಾಣತ್ತೆ. ಡಾಕ್ಟರ್ ಗಡಿ ನೋಡ್ರಿ, 12:45 ಆಗ್ಯದ. ಟೈಮ್ ನೋಡ್ಬೇಕಾದ್ರೆ ಗಡಿಯಾರ ಬೇಕು. ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ನಿರಾಕಾರವಾಗಿರುವಂತ ಸಮಯವನ್ನು ನೋಡ್ಬೇಕಾದ್ರೆ ಒಂದು ಗಡಿಯಾರ ಬೇಕಾಗಿಲ್ಲ. ಅದೇ ರೀತಿಯಲ್ಲಿ ಈ ಜಗತ್ತಿನಲ್ಲಿ ಒಂದು ಆದಿಶಕ್ತಿ ಅನ್ನುವಂಥ ಅಗೋಚರವಾದಂತ ಒಂದು ಶಕ್ತಿ ಅದ. ಆ ಶಕ್ತಿಯನ್ನು ನಾವು ಎಲ್ಲಿ ನೋಡ್ತೀವಿ ಅಂದ್ರೆ ಮರಿಯಮ್ಮ ದೇವಿಯ ಮೂರ್ತಿಯ ರೂಪದಲ್ಲಿ ನಾವು ನೋಡ್ತೀವಿ. ಆ ಮೂರ್ತಿಗ ಭಕ್ತಿ ಅರ್ಪಿಸಿದ್ರೆ ಅವಳ ಆಶೀರ್ವಾದ ಸದಾಕಾಲ ಆಗ್ತಾ ಇದೆ. ಅದಕ್ಕಾಗಿ ಒಂದು ಮಾತನ್ನು ಹೇಳಿ ಮಳೆ ಹೋಗ್ತೀನಿ ನಾನು ಎಲ್ಲ ಜನರಿಗೆ ಕಾರ್ಯಕ್ರಮ ಒಂದು ಮಾತು ಹೇಳಿ ಮುಗಿಸ್ತೀನಿ.
ಇಲ್ಲ, ಅದ ಆ ಸರಿ.
ಪಾರ್ವತಿ ಕೇಳ್ತಾರ ಒಂದ್ಸಲ, ಪರಮೇಶ್ವರ ಶಿವನಿಗೆ ಕೇಳ್ತಾರ, ಶಿವ ಶಿವ ನೀ ಎಲ್ಲಿರ್ತಿ, ನೀ ವಾಸ ಮಾಡೋ ಜಾಗ ಯಾವ್ದು ಅಂತ ಪಾರ್ವತಿ ಪರಮೇಶ್ವರನ ಕೇಳಿದಾಗ ಪರಮೇಶ್ವರ ಹೇಳ್ತಾ ಇದ್ದಾನೆ, ನಾಹಂ ವಸಾಮಿ ಕೈಲಾಸೆ ನ ವೇದೋ ರಾಜಮಂದಿರೆ ಮದ್ಭಕ್ತ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ಪಾರ್ವತಿ. ಇದರ ಅರ್ಥ ಏನಂದ್ರ, ನಾನು ಹಿಮಾಲಯ ಪರ್ವತದಲ್ಲಿಲ್ಲ, ಕೈಲಾಸದಲ್ಲಿಲ್ಲ, ನಾವಿಬ್ರು ಎಲ್ಲಿರ್ತೀವಿ ಪಾರ್ವತಿ, ನೀನು ನಾನು ವಾಸ ಮಾಡ್ತಕ್ಕಂಥ ಸ್ಥಾನ ಯಾವ್ದಂದ್ರ ನನಗಾಗಿ ಭಕ್ತಿಯನ್ನು ಯಾವ ಭಕ್ತ ಧ್ಯಾನ ಮಾಡ್ತಾನಲ್ಲ, ಆ ಭಕ್ತರ ಹೃದಯದಲ್ಲಿ ನಾನು ದೇವರ ಕೂರ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ದಿಶೆಯಲ್ಲಿ ಇವತ್ತು ತಾಂಡಾದವರು ಆಹಾರ ಪದ್ಧತಿ ಬೇರೆ ಬೇರೆ ಇರ್ಬೋದು, ನಾವು ಸಸ್ಯಾಹಾರಿ ಇರ್ಬೋದು, ನೀವು ಮಾಂಸಾಹಾರಿ ಇರ್ಬೋದು, ಅದು ದೊಡ್ಡ ವಿಷಯ ಅಲ್ಲ. ಅವರವ್ರ ಪದ್ಧತಿಗೆ ಅನುಸಾರವಾಗಿರ್ತದೆ, ಅದೇ ದೊಡ್ಡ ವಿಷಯ ಅಲ್ಲ. ಆದ್ರೆ ಸಸ್ಯಾಹಾರಿಗಳಿಗೆ ಸಸ್ಯಾಹಾರ ಶ್ರೇಷ್ಠ, ನಿಮ್ಮ ಮಾಂಸಾಹಾರಿಗಳಿಗೆ ಮಾಂಸಾಹಾರ ಶ್ರೇಷ್ಠ. ಆದ್ರೆ ಅದು ಮುಖ್ಯ ಅಲ್ಲ. ಆದ್ರೆ ನಿಮ್ಮಲ್ಲಿರುವಂತ ಸದ್ಗುಣ, ಸದಾಚಾರ, ಸದ್ಭಕ್ತಿ ಇವು ಬಹಳ ಮುಖ್ಯ. ಆ ದಿಶೆಯಲ್ಲಿ ನೀವು ಸದಾಕಾಲ ದೇವರ ಧ್ಯಾನ ಮಾಡಿ. ಇದೇ ರೀತಿಯಾಗಿ ನೋಡ್ರಿ, ನಿಮ್ಮ ಮನೆಗಳೆಲ್ಲ ಸಣ್ಣ ಸಣ್ಣ ಇರ್ಬೋದು ಸುತ್ತಮುತ್ತ. ಇಲ್ಲಿ ಹೋಗ್ಬೇಕಾದ್ರೆ ಏನ್ ಕಾಣ್ತದ? ರೋಡಿನ ಮ್ಯಾಗ ಹೋಗ್ಬೇಕಾದ್ರೆ ಆ ದೇವಿಯ ಶಿಖರ ಕಾಣ್ತದ ನಮಗೆ. ದೇವಿಯ ಶಿಖರ, ಆ ಶಿಖರವನ್ನು ಯಾಕೆ ಕಟ್ತಾರ? ಅದಕ್ಕೊಂದು ಕಳಸ ಇರ್ತಾರೆ. ಆ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು, ಅನೇಕ ಸಲ ಬಂದಿದ್ದ. ಆ ಶಿಖರಕ್ಕೆ ಒಂದು ಕಳಸ ಇರ್ತಾರೆ. ಯಾಕೆ ಇರ್ತಾರ? ಅರ್ಥ ಅದ ಅದಕ್ಕೆ. ಗುಡಿ ಮ್ಯಾಗ ಕಳಸ ಯಾಕೆ ಇಡ್ತಾರ ಅಂತಂದ್ರ, ಸುತ್ತಮುತ್ತ ಕಳಸಗಳು ಬಹಳ ಇರ್ಬೋದು, ಆದ್ರೆ ಮ್ಯಾಗಿನ ಕಳಸ ಒಂದೇ ಇರ್ತದೆ. ಇದರ ಅರ್ಥ ಏನಂದ್ರ, ನಾವೆಲ್ಲ ಹತ್ಯಾಳ ತಾಂಡಾದವರು, ನಮ್ಮ ಮನಿ ಬೇರೆ ಇರ್ಬೋದು, ಮಕ್ಕಳು ಬೇರೆ ಇರ್ಬೋದು, ನಮ್ಮ ಧರ್ಮ ನಿಮ್ಮ ಧರ್ಮಪತ್ನಿ ಬೇರೆ ಬೇರೆ ಇರ್ಬೋದು, ಅಕ್ಕಂಗಿಯರು ಬೇರೆ ಇರ್ಬೋದು, ಆದ್ರ ಕೆಲವರು ಶ್ರೀಮಂತ ಇರ್ಬೋದು, ನೌಕರದಾರ ಇರ್ಬೋದು, ಒಕ್ಕಲಿಗರು ಇರ್ಬೋದು, ಗರೀಬರು ಇರ್ಬೋದು. ಆದ್ರೆ ನಾವೆಲ್ಲರೂ ಮರಿಯಮ್ಮ ದೇವಿಯ ಮಕ್ಕಳಾಗಿ ಒಂದೇ ರೀತಿಯಾಗಿ ಬಾಳ್ತೀವಿ ಅನ್ನೋದಕ್ಕೆ ಆ ಕಳಸ ಇರ್ತಾರೆ. ಒಂದೇ ಒಂದು ಕಳಸ ಅಂತ ನಾವೆಲ್ಲ ಒಕ್ಕಟ್ಟಾಗಿ ದೇವಿ ಧ್ಯಾನ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಸಲ ಮಳೆ ಬಂದದ, ಮುಂದಿನ ಸಲ ನಾ ದೇವಿಯಲ್ಲಿ ಏನ್ ಪ್ರಾರ್ಥನೆ ಮಾಡ್ತೀನಿ ಅಂದ್ರೆ, ತೊಗರಿ ಆಲ್ರೆಡಿ ಒಂದು 80 70 80 ಹೋಗ್ಯಾವ, ಮಡ್ಡಿ ಗಿಡ್ಡಿ ಹೊಲ ಅದನ್ನ ತೊಗರಿ ಆತ, ಸೋಯಾಬೀನ್ ಆತ ಇರ್ತದ. ಮುಂದಿನ ಸಲ ದೇವಿಯಲ್ಲಿ ನಾನು ಏನ್ ಪ್ರಾರ್ಥನೆ ಮಾಡ್ತೀನಿ ಅಂದ್ರೆ, ಹತ್ಯಾಳ ತಂಡ ಹಾರ್ಕೊಂಡು ಸುತ್ತಮುತ್ತ ನಮ್ಮ ನಾಡಿನಲ್ಲಿ ಮುಂದಿನ ಸಲ ಮಳೆ ಬೆಳೆ ಚಂದಾಗಿ ಮನ್ಯಾಗ ಕುಂದ್ರಾಗ ಜಾಗ ಇರಬಾರ್ದು, ಅಷ್ಟು ಬೆಳೆ ಆಗಲಿ ಅಂತ ತಿಳ್ಕೊಂಡು ನಾ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ ದಿಶೆಯಲ್ಲಿ ಎಲ್ಲ ತಾಯಂದಿರ ಭಕ್ತಿಯಿಂದ ಆಗಮಿಸಿದ್ದೀರಿ. ನಿಮ್ಗೆಲ್ಲರಿಗೂ ಕೂಡ ಹಾರಕೂಡ ದೇವಿಯ, ಮರಿಯಮ್ಮ ದೇವಿಯ, ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.